Hi hello friends, welcome back to my YouTube channel Vasu Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ತಮ್ನೇಲ್ ನೋಡಿದರೆ ನಿಮಗೆ ಕ್ಲಾರಿಫೈ ಅನ್ನೋದು ಸಿಕ್ಕಿರತ್ತೆ, ಏನು ವಿಡಿಯೋ ಎಲ್ಲಿ ಏನಿರ್ಬೋದು ಏನು ಅಂತ. ಬನ್ನಿ ಈಗ ವಿಡಿಯೋಗೆ ಹೋಗೋಕ್ಕೂ ಮುಂಚೆನೇ ನನ್ನ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಏನು ಅನಿಸ್ತು ವಿಡಿಯೋ ಬಗ್ಗೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ಮುಂದೆ ಒಳ್ಳೆ ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ವಿಡಿಯೋಸ್ ಜೊತೆಗೆ. ಹಾಗೆ ಈಗ ಟಾಪಿಕಲ್ಗೆ ಎಂಟರ್ ಆಗೋಣ. ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ಮಕ್ಕಳಲ್ಲಿ ವೆಯ್ಟ್ ಗ್ರೋತ್ ಹೇಗಾಗುತ್ತೆ. ನನ್ನ ಮ ನನಗೆ ಒಂದು ಚಿಕ್ಕ ಮಗು ಇರೋದ್ರಿಂದ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮಗುಗೆ ಯಾವ ಥರ ವೆಯ್ಟ್ ಗ್ರೋತ್ ಆಯಿತು, ಏನೆಲ್ಲ ಪ್ರಾಬ್ಲಮ್ಸ್ ಬಂತು, ನಾನೇನೆಲ್ಲ ಫೇಸ್ ಮಾಡಿದೆ ಅಂತ ಈ ವಿಡಿಯೋಲಿ ನಾನು ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಈಗ ನನ್ನ ಮಗಳಿಗೆ ಏಜ್ ಬಂದು ಒನ್ ಆ್ಯಂಡ್ ಹಾಫ್ ಇಯರ್ ಆಗ್ತಿದೆ, ಒನ್ ಇಯರ್ ಫೈವ್ ಮಂತ್ಸ್. ಈಗ ಇನ್ನೊಂದು ಒನ್ ಮಂತ್ ಹೋದರೆ ಕರೆಕ್ಟಾಗಿ ಒನ್ ಆ್ಯಂಡ್ ಹಾಫ್ ಇಯರ್ ಆಗುತ್ತೆ ನನ್ನ ಮಗಳಿಗೆ. ಇವಾಗ ಜಸ್ಟ್ ಅವಳು ವೆಯ್ಟ್ ಬಂದರೂ ನೀವು ಕೇಳಿದ್ರು ನೀವು ಶಾಕ್ ಆಗ್ತೀರಾ, ಅಷ್ಟು ಕಡಿಮೆ ವೆಯ್ಟ್ ಇದ್ದಾಳೆ ಅವಳು. ಬಟ್ ನಾವು ಡಾಕ್ಟರ್ ಹತ್ರ ಕರ್ಕೊಂಡು ಹೋದಾಗ ಅವರು ಇದೆಲ್ಲ ಕಾಮನ್ನು, ಮಕ್ಕಳಲ್ಲಿ ವೆಯ್ಟ್ ಕಡಿಮೆ ಆಗೋದು ಜಾಸ್ತಿ ಆಗೋದು ಅದು ಕಾಮನ್ನು. ನ್ಯೂ ಬಾರ್ನ್ ಬೇಬಿಯಿಂದ ತಗೊಂಡ್ರೆ ನಾವು ನ್ಯೂ ಬಾರ್ನ್ ಬೇಬಿಯಿಂದ ಅಪ್ ಟು ಸಿಕ್ಸ್ ಮಂತ್ಸ್ವರೆಗೂ ನಮಗೆ ಒಂದು half half K G half K G ಆದರೂ ಇನ್ಕ್ರೀಸ್ ಆಗಲೇಬೇಕು, ಅದು ಇನ್ಕ್ರೀಸ್ ಆಗುತ್ತೆ ಸಹ. ಮತ್ತು ಬರ್ತಾ ಬರ್ತಾ ಸಿಕ್ಸ್ ಮಂತ್ಸ್ ಟು ಬರ್ತಾ ಬರ್ತಾ ಕಡಿಮೆ ಆಗುತ್ತೆ. ಅಂದರೆ ಒನ್ ಮಂತ್ಗೆ ಒಂದು ಟೂ ಮಂತ್ಸ್ಗೆ ಒಂದು ಸರಿ ಹಾಫ್ ಕೆ ಜಿ ಇನ್ಕ್ರೀಸ್ ಆಗೋದು ಆ ಥರ ಆಗುತ್ತೆ. ನನ್ನ ಮಗಳಲ್ಲಿ ಅಪ್ ಟು ಸಿಕ್ಸ್ ಮಂತ್ಸ್ವರೆಗೂ ನನ್ನ ಮಗಳಲ್ಲಿ half half K G rice ಆಗ್ತಾಯಿದ್ಲು. ಅವಳು ಹುಟ್ಟಿದಾಗ ಅವಳು just two K G two hundred grams something ಇದ್ಲು ಅಷ್ಟೇ. ಮತ್ತು ಕರೆಕ್ಟಾಗಿ ಸಿಕ್ಸ್ ಮಂತ್ಸ್ಗೆ ಅವಳು ಕರೆಕ್ಟಾಗಿ five K Gs five and half K G ಏನೋ ಇದ್ಲು ಕರೆಕ್ಟಾಗಿ. ವೆಯ್ಟ್ ಏನೋ ಚೆನ್ನಾಗಿ ಗ್ರೋ ಆಗ್ತಾಯಿದ್ಲು. ನಾನು ಯಾವಾಗ ನಾನು ಸಾಲಿಡ್ ಫುಡ್ಡನ್ನು ಸ್ಟಾರ್ಟ್ ಮಾಡಿದೆ ಆಗ ಅವಳು ವೆಯ್ಟ್ ಇನ್ಕ್ರೀಸ್ ಆಗಿಲ್ಲ. ಕರೆಕ್ಟಾಗಿ ನಾನು ಸಿಕ್ಸ್ ಮಂತ್ಸಿಂದ ಹಿಡಿದು ಯಾವಾಗ ಸಿಕ್ಸ್ತ್ ಮಂತಿಂದ ನಾನು ಸ್ಟಾರ್ಟ್ ಮಾಡಿದೆ ಸಾಲಿಡ್ ಫುಡ್ಡನ್ನು, ಅವಳು ಆಗ ವೆಯ್ಟ್ ಕಡಿಮೆ ಕಡಿಮೆನೂ ಆಗಲ್ಲ, ಆ ಕಡೆ ಜಾಸ್ತಿನೂ ಆಗಲ್ಲ. ಎಷ್ಟು five and half K G ಅಷ್ಟೇ ಇದು ಜಸ್ಟ್ ಅಷ್ಟೇ ಇದ್ಲು. ವೆಯ್ಟ್ ರೈಸು ಆಗ್ತಾಯಿದ್ದಿಲ್ಲ, ವೆಯ್ಟ್ ಕಡಿಮೆನೂ ಆಗ್ತಾಯಿದ್ದಿಲ್ಲ. ಆ ಥರ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಡಾಕ್ಟರ್ ಹೇಳಿದರು. ಯಾಕೆ ಅಂದರೆ ಅದು ಜೀನ್ಸಿಂದನೂ ಬಂದಿರ್ಬೋದು. ಕೆಲವು ಮಕ್ಕಳು ಸಿಕ್ಸ್ ಮಂತ್ಸ್ಗೆ ಸೆವೆನ್ ಕೆ ಜಿಸ್ವರೆಗೂ ಇರ್ತಾರೆ, ಕೆಲವು ಮಕ್ಕಳು ಒಂದು ಫೋರ್ ಕೆ ಜಿಸು ಇರ್ತಾರೆ, ಫೈವ್ ಕೆ ಜಿಸು ಇರ್ತಾರೆ. ನನ್ನ ಮಗಳಂತೂ ನಾರ್ಮಲ್ ವೆಯ್ಟಲ್ಲೇ ಇದ್ಲು. ಅವಳು ಲೋ ವೆಯ್ಟ್ ಅಂತಲೂ ಇದ್ದಿಲ್ಲ, ಹೈ ವೆಯ್ಟ್ ಅಂತಲೂ ಇದ್ದಿಲ್ಲ, ಮಿಡ್ಲಲ್ಲಿ ನಾರ್ಮಲ್ ವೆಯ್ಟಲ್ಲೇ ಇದ್ಲು ಅವಳು. ಮತ್ತು ಸಿಕ್ಸ್ ಮಂತ್ಸ್ವರೆಗೂ ಅವಳು ಕರೆಕ್ಟಾಗಿ ವೆಯ್ಟ್ ಅನ್ನೋದು ಇನ್ಕ್ರೀಸ್ ಆಯಿತು. ಮತ್ತು ಸಿಕ್ಸ್ತ್ ಮಂತಿಂದ ಏಯ್ತ್ ಮಂತ್ವರೆಗೂ ಅವಳು ಒಂದು ಒಂದು ಟೂ ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ ಸಹ ಅವಳು ಇನ್ಕ್ರೀಸ್ ಆಗಿರಲಿಲ್ಲ. ನಾವು ವೆಯ್ಟ್ ಚೆಕ್ ಮಾಡ್ಸೋಕ್ಕೆ ಹೋದಾಗ ಮೇ ಬಿ ಸಾಲಿಡ್ಸ್ ಸ್ಟಾರ್ಟ್ ಮಾಡಿದಾಗ ಎಲ್ಲ ಮಕ್ಕಳಿಗೂ ಮೋಷನ್ಸು ಆ ಥರ ಆಗುತ್ತೆ, ಆವಾಗ ವೆಯ್ಟ್ ವೆಯ್ಟ್ ಡಿಕ್ರೀಸ್ ಆಗಿರ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಏಯ್ತ್ ಮಂತ್ವರೆಗೂ ನೋಡಿದ್ವಿ, ಏಯ್ತ್ ಮಂತಲ್ಲಿ ಅವಳು ರೈಸ್ ಆಗಿಲ್ಲ. ಮತ್ತು ನೈನ್ತ್ ಮಂತಲ್ಲಿ ನೋಡಿದ್ವಿ, ನೈನ್ತ್ ಮಂತಲ್ಲಿ ಸ್ವಲ್ಪ ಇನ್ಕ್ರೀಸ್ ಆದಳು. ನಾವು ಡ್ರೈ ಫ್ರೂಟ್ಸು ಆ ಥರವೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರಿ, ಆವಾಗ ಸ್ವಲ್ಪ ರೈಸ್ ಆದಳು. ಮತ್ತು ಟೆಂತ್ ಮಂತಲ್ಲಿ ಸಹ ರೈಸ್ ಅಂದರೆ ಜಾಸ್ತಿ ಏನು ರೈಸ್ ಆಗಿಲ್ಲ, ಒಂದು ಒಂದು ವೀಕ್ಗೆ ಇಲ್ಲ ಒನ್ ಮಂತ್ಗೆ ಒಂದು ಟೂ ಹಂಡ್ರೆಡ್ ಗ್ರಾಮ್ಸು ಇಲ್ಲ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಅಷ್ಟಷ್ಟು ರೈಸ್ ಹಾಕ್ಕೊಂಬಂದ್ಲು ಅಷ್ಟೇ. ಮತ್ತು ಈಗ ಬಂದು ಅವಳಿಗೆ ನೀವು ಒನ್ ಇಯರ್ ಫೈವ್ ಮಂತ್ಸ್ ಅವಳಿಗೆ ಈಗ ನನ್ನ ಮಗಳಿಗೆ. ಈಗೂ ಅಷ್ಟೇ ಅವಳು ಒಂದು ಏಯ್ಟ್ ಕೆ ಜಿ ಇದ್ದಾಳೆ ಅಷ್ಟೇ. ನಾವು ಡಾಕ್ಟರ್ ಹತ್ರ ತೋರಿಸಿದಾಗ ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಮಕ್ಕಳು ಈಗ ಬೆಳೀತಾ ಬೆಳೀತಾ ಆ್ಯಕ್ಟಿವಿಟಿ ಆ್ಯಕ್ಟಿವಿಟಿ ಜಾಸ್ತಿ ಮಾಡ್ತಾರಲ್ವ, ಅದಕ್ಕೆ ಮಕ್ಕಳು ರ ಮಕ್ಕಳು ವೆಯ್ಟ್ ಇನ್ಕ್ರೀಸ್ ಆಗೋದಿಲ್ಲ. ಆ್ಯಕ್ಟಿವ್ ಆಗಿದ್ದರೆ ಅಷ್ಟೇ ಸಾಕು, ವೆಯ್ಟ್ ಬಗ್ಗೆ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ ಅಂತ ನಮಗೆ ಡಾಕ್ಟರ್ ಸಜೆಷನ್ ಮಾಡಿದ್ರು. ಬಟ್ ಅವಳಿಗೆ ಪ್ರಾಬ್ಲಮ್ ಏನಿಲ್ಲ. ಸ ಕೆಲವರೆಲ್ಲ ಸಣ್ಣಗಿದ್ದಾಳೆ ಸಣ್ಣಗಿದ್ದಾಳೆ ಅಂತಾರಲ್ವ, ಡಾಕ್ಟರ್ ಇದ್ಕೊಂಡು ಸಣ್ಣಗಿದ್ರು ಅದು ಮೇ ಬಿ ಜೀನ್ಸಿಂದಾನೂ ಇರ್ಬೋದು, ಬಟ್ ಅವಳು ಆ್ಯಕ್ಟಿವ್ ಆ್ಯಕ್ಟಿವ್ ಆಗಿದ್ದಾಳೆ ಅಂತ ಡಾಕ್ಟರ್ ಹೇಳಿದರು. ಮತ್ತು ಒಂದು ಸ್ವಲ್ಪ ಫುಡ್ಸನ್ನು ಸಹ ನಮಗೆ ಡಾಕ್ಟರು ಈ ಥರ ಡಯಟ್ ಮಾಡಿ ವೆಯ್ಟ್ ಇನ್ಕ್ರೀಸ್ ಆಗ್ತಾಳೆ ಅಂತ ಹೇಳಿದರು. ನಾವು ಅದೇ ಥರ ಡಯಟನ್ನು ಫಾಲೋ ಮಾಡಿದ್ರಿ. ಅವಳು ಸಹ ಏನಿಲ್ಲ ಅಂದರೂ ಒಂದು ಫೋರ್ ಹಂಡ್ರೆಡ್ ಗ್ರಾಮ್ ಇಲ್ಲ ತ್ರೀ ಹಂಡ್ರೆಡ್ ಗ್ರಾಮ್ ಆದರೂ ಒನ್ ಮಂತ್ಗೆ ಇನ್ಕ್ರೀಸ್ ಆಗ್ತಾ ಬಂದಳು. ಈಗ ಸದ್ಯಕ್ಕೆ ಅವಳು ಚೆನ್ನಾಗಿದ್ದಾಳೆ, ನಾರ್ಮಲ್ ವೆಯ್ಟಲ್ಲೇ ಇದ್ದಾಳೆ. ಏನು ಜಾಸ್ತಿ ವೆಯ್ಟ್ ಅಂತ ಜಾಸ್ತಿ ವೆಯ್ಟ್ಗೂ ಹೋಗಿಲ್ಲ, ಕಡಿಮೆ ಲೋ ವೆಯ್ಟ್ಗೂ ಹೋಗಿಲ್ಲ, ಅವಳು ನಾರ್ಮಲಾಗಿದ್ದಾಳೆ. ಬಟ್ ನೋಡಿದವ್ರಿಗೆ ಸಣ್ಣಗಿದ್ದಾಳೆ ಮಗು, ವೆಯ್ಟ್ ಇಲ್ಲ ಹಂಗೆ ಹಿಂಗೆ ಅಂತಾರಲ್ವ, ಆ ಥರ ಅಂದ್ಕೊಳೋದು ತಪ್ಪಾಗುತ್ತೆ. ಡಾಕ್ಟರ್ ಬಂದು ನನಗೆ ಕೇಳಿದರು, ಏನೇನು ತಿನ್ನಿಸ್ತೀರ ಮಗುಗೆ ಏನು ಅಂತ. ನಾನು ನಾರ್ಮಲ್ಲು ಬೆಳಗ್ಗೆ ಹೊತ್ತು ಟಿಫನ್ನು ಟಿಫನ್ ಏನು ಮಾ ಇಡ್ಲಿ ದೋಸೆ ಏನು ಮಾಡಿದ್ರೆ ಅದು ತಿನ್ನಿಸ್ತೀವಿ. ಬಟ್ ಅವಳಿಗೆ ಮೇಯ್ನ್ ಥಿಂಗ್ ಏನು ಅಂದರೆ ಇನ್ನೂ ಅವಳಿಗೆ ಹಲ್ಲನ್ನೋದು ಬಂದಿಲ್ಲ. ಈಗ just one month back two teeths ಅನ್ನೋದು ಬಂದಿದೆ. ಬಟ್ ಅದಕ್ಕೆ ನಾನು ಸಾಲಿಡ್ಸ್ ಎಲ್ಲ ಗಟ್ಟಿ ಚಪಾತಿ ಆ ಥರ ಎಲ್ಲ ತಿನ್ಸೋಕ್ಕಾಗೋದಿಲ್ಲ. ಡಾಕ್ಟರ್ ಹೇಳಿದರು ಮೆತ್ತಗಿರೋದೇ ತಿನ್ನಿಸಿ ಆ್ಯಂಡ್ ಮಾರ್ನಿಂಗ್ ಹೊತ್ತು ದೋಸೆ, ಇಡ್ಲಿ, ಪೊಂಗಲ್ಲು, ಬಿಸಿಬೇಳೆಭಾತು ಆ ಥರ ಮಾಡಿದ್ರೆ ಆ ಥರ ತಿನ್ನಿಸಿ. ಮತ್ತು ಲೆವೆನ್ ಓ ಕ್ಲಾಕ್ಗೆ ಒಂದು ಫ್ರೂ ಫ್ರೂಟು ಇಲ್ಲ ಬೇರೆ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಕೊಡಿ ಅಂತ ಹೇಳಿದ್ದಾರೆ. ಮತ್ತು ಒನ್ ಓ ಕ್ಲಾಕ್ಗೆ ರೈಸ್ ಆ್ಯಂಡ್ ಸಾಂಬಾರನ್ನು ಡಯಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ಈವ್ನಿಂಗ್ ಏನಾದರೂ ಸ್ನ್ಯಾಕು ಇಲ್ಲ ಫ್ರೂಟು ಏನಾದರೂ ಇಲ್ಲ ನಾನು ಮತ್ತು ನೈಟ್ ಬಂದುಬಿಟ್ಟು ನಾನು ರಾಗಿ ಸರಿ, ಅದರಲ್ಲಿ ಎಲ್ಲ ಬೇಳೆಗಳು ಹಾಕಿ ರಾಗಿ ಸರಿನ ಮಾಡಿದ್ದೀನಿ. ನಿಮಗೆ ಆಲ್ರೆಡಿ ವೀಡಿಯೋಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ರಾಗಿ ಸರಿ ಕೂಡ, ಅದನ್ನು ತಿನ್ನಿಸ್ತೀನಿ. ಅದರಲ್ಲಿ ಏಕೆಂದರೆ ಎಲ್ಲ ಬೇಳೆಗಳು ಇರೋದ್ರಿಂದ ನಾವು ಬೆಳಗ್ಗೆ ಹೊತ್ತು ಸಾಂಬಾರಲ್ಲಿ ಬೇಳೆ ಅದು ಇಲ್ಲ ಇಲ್ಲ ಅಂದರೂ ಕೂಡ ನೈಟಲ್ಲಿ ಅದು ಆ್ಯಡ್ ಆಗುತ್ತೆ ಬೇಳೆಗಳು ಎಲ್ಲ. ರಾಗಿ ಸರಿಯನ್ನು ನಾನು ತಿನ್ನಿಸ್ತೀನಿ ಅವಳಿಗೆ. ಮತ್ತು ಅದರಲ್ಲಿ ಎಲ್ಲ ಪ್ರೋಟೀನ್ಸು ವಿಟಮಿನ್ಸು ಎಲ್ಲ ಅದರಲ್ಲಿ ಸಿಗುತ್ತೆ ಅವಳಿಗೆ. ಮತ್ತು ಮೇಯ್ನ್ ರಾಗಿ ಸಹ ಹೆಲ್ತ್ಗೆ ಒಳ್ಳೆಯದಲ್ವ, ಅದು ಕೂಡ ಅವಳಿಗೆ ಆ್ಯಡ್ ಆಗುತ್ತೆ ಡೇಯಲ್ಲಿ. ಮತ್ತು ನೈಟು ಡಾಕ್ಟರ್ ಬಂದುಬಿಟ್ಟು ನೀವು ಮಿಲ್ಕು ಕುಡಿಸ್ತೀರಾ ಅಂತ ಕೇಳಿದರು. ಇಲ್ಲ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಕುಡಿಸಿಲ್ಲ ಇನ್ನೂ ಅಂತ. ಒನ್ ಇಯರ್ ಆದಮೇಲೆ ಕುಡಿಸ್ಬೋದು, ಏನೂ ಪರವಾಗಿಲ್ಲ ಅಂತ ಹೇಳಿದರು. ಸೊ ಈಗ ಬೆಳಗ್ಗೆ ಮಾರ್ನಿಂಗ್ ಎದ್ದಿದ ತಕ್ಷಣ ಅವಳಿಗೆ ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್ ಇಲ್ಲ ಫೋರ್ ಹಂಡ್ರೆಡ್ ಎಮ್ ಎಲ್ ಅಷ್ಟು ನಾನು ಅವಳಿಗೆ ಮಿಲ್ಕನ್ನು ಕೊಡ್ತೀನಿ ಕಾಯಿಸ್ಬಿಟ್ಟು. ಒನ್ is to one ರೇಷಿಯಲ್ಲೇ ಕೊಡ್ತೀನಿ. ಯಾಕೆಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲೇ ಗಟ್ಟಿ ಹಾಲು ಕೊಟ್ಟರೆ ಮಕ್ಕಳಿಗೆ ಮೋಷನ್ಸು ಆ ಥರ ಈ ಥರ ಆಗುತ್ತೆ, ಸೆಟ್ ಆಗೋದಿಲ್ಲ. ಒನ್ is to one ರೇಷಿಯೋಲಿ ಕೊಟ್ಟರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಒಂದು ಸೆಟ್ ಆಗೋವರೆಗೂ ಒನ್ is to one ರೇಷಿಯೋಲಿ ಕೊಡೋಕೆ ಕೇಳಿದರು ನನಗೆ. ಈಗಲೂ ಅಷ್ಟೇ ನಾನು ಒನ್ is to one ಗ್ಲಾಸ್ಗೆ ಒಂದು ಅರ್ಧ ಗ್ಲಾಸಷ್ಟು ವಾಟರನ್ನು ಆ್ಯಡ್ ಮಾಡಿಬಿಟ್ಟು ಅವಳಿಗೆ ಕೊಡ್ತೀನಿ. ಮತ್ತು ಡಾಕ್ಟರ್ ಬಂದುಬಿಟ್ಟು ಮೇಯ್ನ್ ವೆಯ್ಟ್ ಗ್ರೋ ಆಗೋಕ್ಕೆ, ಮಕ್ಕಳಲ್ಲಿ ವೆಯ್ಟ್ ಗೇನ್ ಆಗೋಕ್ಕೆ ಮೇಯ್ನ್ ಬಂದುಬಿಟ್ಟು ನನಗೆ ಒಂದು ರೆಸಿಪಿನ ಹೇಳಿದರು. ಇದನ್ನು ಮಾಡಿ ದಿನಕ್ಕೊಂದೊಂದು ಲಡ್ಡು ಕೊಡಿ, ಖಂಡಿತ ವೆಯ್ಟ್ ರೈಸ್ ಆಗ್ತಾರೆ ಅಂತ ಹೇಳಿದರು. ನಾನು ಅದನ್ನು ಟ್ರೈ ಮಾಡಿದೆ, ಒನ್ ಮಂತ್ ಟ್ರೈ ಮಾಡಿದೆ. ಖಂಡಿತ ಅದು ತುಂಬಾ ಬೆನಿಫಿಟ್ ಇದೆ ಅದರಲ್ಲಿ. ಸೊ ಅದಕ್ಕೆ ನಿಮ್ಮ ಹತ್ರನೂ ಶೇರ್ ಮಾಡ್ತಾಯಿದ್ದೀನಿ. ಏನಂದರೆ ಅದು Davangere ladoo ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲು. ಅದಕ್ಕೇನು ಎಷ್ಟು ಒನ್ is to one ರೇಷಿಯೋಲ್ಲಿ ರಾಗಿ ತಗೊಂಡ್ರೆ ಒನ್ is to one ರೇಷಿಯೋಲ್ಲಿ ಬೆಲ್ಲ ತಗೋಬೇಕು. ಎಲ್ಲ ಸೇಮ್ ಮೆಜರ್ಮೆಂಟ್ಸಲ್ಲೇ ತಗೋಬೇಕು. ನಾವು ಒಂದು ಕಪ್ ಕಪ್ ರಾಗಿ, ಬೆಲ್ಲ, ಕಡಲೆ ಬೀಜ ಮತ್ತು ಕಡಲೆಬೇಳೆ, ಇದು ಫೋರ್ ಇಂಗ್ರೀಡಿಯೆಂಟ್ಸು. ಇದು ಫೋರ್ ಇಂಗ್ರೀಡಿಯೆಂಟ್ಸಲ್ಲೇ ವೆಯ್ಟ್ ರೈಸ್ ಆಗೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಮಕ್ಕಳಲ್ಲಿ. ಇದು ಫೋರನ್ನು ಚೆನ್ನಾಗಿ ಲೈಟಾಗಿ ಹುರ್ಕೊಂಡು ಅದನ್ನು ಪೌಡರ್ ಫೈನ್ ಪೌಡರಾಗಿ ಮಾಡಿಕೊಂಡು ನಾವು ಲಡ್ಡು ಥರ ಮಕ್ಕಳಿಗೆ ಮಾಡಿ ಕೊಡ್ಬೋದು. ನಾವು ಇಲ್ಲ ಪ ಒಂದೇ ಸರಿ ಲಡ್ಡೂನ ತುಪ್ಪದಲ್ಲಿ ಉಂಡೆ ಮಾಡಿಬಿಟ್ಟು ಕೊಡ್ಬೋದು. ಇಲ್ಲ ಅಂದರೆ ನಾವು ಪೌಡರ್ ಥರ ಮಾಡಿಬಿಟ್ಟು ಒಂದೊಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಒಂದೊಂದು ಲಡ್ಡುವನ್ನು ಮಕ್ಕಳಿಗೆ ಮಾಡಿಕೊಡ್ಬೋದು. ನಾನು ಅದೇ ಥರ ಒಂದು ಟ್ವೆಂಟಿ ಡೇಸು ಇಕ್ಕಿ ನೋಡಿದೆ, ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಮಕ್ಕಳು ಚೆನ್ನಾಗಿ ತಿಂತಾರೆ, ವೆಯ್ಟ್ ಗೇನು ಸಹ ಆಗುತ್ತೆ ಡಾಕ್ಟರ್ ಹೇಳ್ದಂಗೆ.
ಇನ್ನೊಂದು ಸಜೆಷನ್ ಏನಂದರೆ, ಎಲ್ಲರೂ ಯಾರೆಲ್ಲ ಸಣ್ಣ ನನ್ನ ಮಗು ಸಣ್ಣಗಿದೆ ಸಣ್ಣಗಿದೆ ಅನ್ನೋರಿಗೆಲ್ಲ ಇದಕ್ಕೇ ವೀಡಿಯೋ ಮಾಡ್ತಾ ಇರೋದು ನಾನು. ಸಣ್ಣಗಿದ್ರೂ ಪರವಾಗಿಲ್ಲ, ಮಕ್ಕಳು ಆ್ಯಕ್ಟಿವ್ ಆಗಿದ್ದರೆ ಸಾಕು. ಮಕ್ಕಳು ಆ್ಯಕ್ಟಿವ್ ಇಲ್ಲ, ಸೈಲೆಂಟಾಗಿದ್ದಾರೆ, ಏನೂ ಮನೇಲಿ ಏನೂ ಕಿತಾಪತಿ ಮಾಡ್ತಾಯಿಲ್ಲ ಅನ್ನೋ ಹಾಗಿದ್ರೆ ಡಾಕ್ಟ್ರ್ ಹತ್ರ ಕರ್ಕೊಂಡೋಗ್ಬೇಕು. ಇಲ್ಲ ಆ್ಯಕ್ಟಿವ್ ಆಗಿದ್ದಾರೆ ಮಕ್ಕಳು, ಎಲ್ಲ ತೀಟ್ಲೆ ಮಾಡ್ತಿದ್ದಾರೆ, ಚೆನ್ನಾಗಿದ್ದಾರೆ, ಚೆನ್ನಾಗಿ ಊಟ ತಿಂತಾಯಿದ್ದಾರೆ, ಬಟ್ ವೆಯ್ಟ್ ಗೇನ್ ಆಗ್ತಿಲ್ಲ ಅನ್ನೋ ಥರ ಇದ್ದರೆ ಅದಕ್ಕೆ ತಲೆ ಕೆಡಿಸ್ಕೊಂಡು ಹೋಗೋದೇ ಬೇಡ. ನಾನು ಹಂಗೆ ತುಂಬ ಸರಿ ನನ್ನ ಮಗು ಎಲ್ಲರ ಥರ ಇಲ್ವಲ್ಲ, ಸಣ್ಣಗೆ ಇದ್ದಾಳೆ ಸಣ್ಣಗೆ ಇದ್ದಾಳೆ ಅಂದ್ಕೊಂಡೆ. ಬಟ್ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಏನು ಪ್ರಾಬ್ಲಮ್ ಇಲ್ಲ ಅಂದಮೇಲೆ ನನಗೂ ಒಂಥರ ಸಮಾಧಾನ ಆಯಿತು. ಹೋಗ್ತಾ ಹೋಗ್ತಾ ಅವರೇ ಇನ್ಕ್ರೀಸ್ ಆಗ್ತಾರೆ, ಅವರೇ ಡೆವಲಪ್ಮೆಂಟ್ ಆಗ್ತಾರೆ. ಇವಾಗ ಆ್ಯಕ್ಟಿವಿಟಿ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಕ್ಯಾಲರೀಸ್ ಅನ್ನೋದು ಬರ್ನ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ವೆಯ್ಟ್ ಗೇನ್ ಸಹ ಅಷ್ಟೊಂದು ಆಗ್ತಾ ಇರಲ್ಲ ಅವ್ರಿಗೆ. ಸೊ ಹೇಳಿದ್ನಲ್ಲ ಫ್ರೆಂಡ್ಸ್, ಮೇಯ್ನು ವೆಯ್ಟ್ ಗೇನ್ ಆಗೋಕ್ಕೆ Davangere ladoo ಅದನ್ನು ಮಾಡಿ ಇಕ್ಕಿ. ನಿಮಗೆ ರೆಸಿಪಿ ಬೇಕು ಅಂದರೂ ನಾನು ಅಪ್ಲೋಡ್ ಮಾಡ್ತೀನಿ. ಈಗ ಸದ್ಯಕ್ಕೆ ನಾನು ಅದು ಲಡ್ಡುನ ಸ್ಟಾಪ್ ಮಾಡಿದ್ದೀನಿ. ಬೇರೆ ಥರ ಫುಡ್ಸನ್ನು ನಾನು ಇಡ್ತಾಯಿದ್ದೀನಿ ನನ್ನ ಮಗಳಿಗೆ. ಆ ಲಡ್ಡು ಒಂದು ಟ್ವೆಂಟಿ ಡೇಸ್ ಇದ್ದೆ ಅಷ್ಟೇ. ಮತ್ತು ಬೇರೆ ಥರ ಫುಡ್ಸು, ಒಂದೇ ಥರ ಫುಡ್ ಇಕ್ಕಿದ್ರು ಅವರು ತಿನ್ನಲ್ಲ ಅಂತ ಬೇರೆ ಬೇರೆ ಥರ ಟ್ರೈ ಮಾಡಿ ಇಕ್ತಾಯಿದ್ದೀನಿ ಅವಳಿಗೆ ಅಷ್ಟೇ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಹೇಗೆ ಅನಿಸ್ತು, ನಿಮಗೆ ಯೂಸ್ಫುಲ್ ಆಯಿತಾ ಅಂತ ಕಮೆಂಟ್ ಮಾಡಿ. ಇದೇ ಥರ ನೆಕ್ಸ್ಟ್ ವಿಡಿಯೋ ಅಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.